Hi friends, good evening, welcome to my channel Sangeetha Devagiri Sadhana beauty parlour. ಎಲ್ಲರದು ಟೀ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ನಂದು ಕೂಡ ಟೀ ಆಗಿದೆ. ನಾನು ಇವತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಕ್ಕಳು ಫಿಲ್ಮ್ ಹೋಗೋಣ ಮಮ್ಮಿ ಅಂತ ಹೇಳಿದರು, ಹಾಗಾಗಿ ನಾವು ಇವತ್ತು ಫಿಲ್ಮ್ ಹೋಗ್ತಾ ಇದ್ದೀವಿ, ಎಕ್ಕ ಫಿಲ್ಮ್ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ.
ನೋಡಿರಿ, ಇದು ನಮ್ಮೂರಿನ ಫಿಲ್ಮ್ ಟಾಕೀಸು, ಶಿವಶಕ್ತಿ ಟಾಕೀಸ್ ಅಂತ ಇದು ಫಿಲ್ಮು. ನೋಡ್ರಿ, ಒಳಗೆ ಹೋಗಿ ಕುತ್ಕೊಂಡ್ವಿ. ಫಿಲ್ಮ್ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಈವ್ನಿಂಗ್ ಶೋ ಹೋಗಿದ್ದು ಆರು ಗಂಟೆಗೆ, ಇನ್ನೂ ಫಿಲ್ಮ್ ಸ್ಟಾರ್ಟ್ ಆಗಿರಲಿಲ್ಲ, ಒಳಗೆ ಕೂತ್ಕೊಂಡಿದ್ವಿ. ನೋಡಿರಿ, ಇವಾಗ ಫಿಲ್ಮ್ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿದೆ ಫಿಲ್ಮು, ಚೆನ್ನಾಗಿದೆ ಫಿಲ್ಮ್ ನೋಡಲಿಕ್ಕೆ. ಹೀರೋ ಬಂದುಬಿಟ್ಟು ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ಯುವರಾಜ್ ಕುಮಾರ್ ಹೀರೋ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಫಿಲ್ಮು. ಜಾಸ್ತಿ ಇದರಲ್ಲಿ ಫೈಟಿಂಗೇ ಜಾಸ್ತಿ ಇದೆ ಇದರಲ್ಲಿ ಫಿಲ್ಮಲ್ಲಿ. ತುಂಬ ಚೆನ್ನಾಗಿದೆ ಫಿಲ್ಮು. ಹಾಗೆ ಶ್ರುತಿಯವರು ಕೂಡ ತಾಯಿ ಪ್ರಾ ತಾಯಿ ಪಾತ್ರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಶ್ರುತಿಯವರು. ಇದರಲ್ಲಿ ಹುಡುಗ ಬಂದುಬಿಟ್ಟು ಹಳ್ಳಿ ಹುಡುಗ, ಅವನು ದುಡಿಯೋಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದಿರ್ತಾನೆ. ಬೆಂಗಳೂರಿಗೆ ಬಂದ ಮೇಲೆ ಅವನ ಲೈಫ್ ಚೇಂಜ್ ಆಗುತ್ತೆ, ರೌಡಿ ಆಗ್ತಾನೆ ಅವನು. ತುಂಬ ಚೆನ್ನಾಗಿದೆ ಫಿಲ್ಮು, ನೀವು ಕೂಡ ಒಂದು ಸಲ ನೋಡಿರಿ, ತುಂಬ ಚೆನ್ನಾಗಿದೆ ಫಿಲ್ಮು. ನಮ್ಮ ಕನ್ನಡ ಫಿಲ್ಮ್ಗೆ ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿರಿ. ಚೆನ್ನಾಗಿ ಮಾಡಿದ್ದಾರೆ ಫಿಲ್ಮ್ನ, ತುಂಬ ಚೆನ್ನಾಗಿದೆ. ಹಾಗೆ ಈ ಫಿಲ್ಮಲ್ಲಿ ಫೈಟಿಂಗ್ ಫೈಟಿಂಗು ಇದೆ, ಹಾಗೆ ಫೀಲಿಂಗ್ಸ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಈ ಹುಡುಗಿ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಹೀರೋಯಿನ್ ಕೂಡ ತುಂಬ ಚೆನ್ನಾಗಿದ್ದಾಳೆ. ಚೆನ್ನಾಗಿದೆ ಫಿಲ್ಮ್ ಕೂಡ, ನೀವು ಒಂದು ಸಲ ಹೋಗಿ ನೋಡಿರಿ. ಈ ಫಿಲ್ಮ್ ಹೆಸರು ಬಂದುಬಿಟ್ಟು ಎಕ್ಕ ಅಂಥೇಳಿ. ಸಾಂಗ್ ಕೂಡ ತುಂಬ ಚೆನ್ನಾಗಿದ್ದಾವೆ ಇದರಲ್ಲಿ. ಬ್ಯಾಂಗಲ್ ಬಂಗಾರಿ ಸಾಂಗ್ ಇದೆ ಅಲ್ಲ, ಅದು ಇದೆ ಫಿಲ್ಮಲ್ಲಿರೋದು. ತುಂಬ ಚೆನ್ನಾಗಿದೆ ಫಿಲ್ಮು, ನೀವು ಒಂದು ಸರಿ ಹೋಗಿ ಮಿಸ್ ಮಾಡದೆ ನೋಡಿರಿ. ಎಕ್ಕ ಫಿಲ್ಮ್ ಹೆಸರು. ಈವ್ನಿಂಗ್ ಹೋಗಿದ್ವಲ್ಲ ನಾವು ಫಿಲ್ಮ್ ನೋಡಲಿಕ್ಕೆ, ಒಂಬತ್ತು ಗಂಟೆ ಆಯಿತು ಫಿಲ್ಮು ಮುಗಿಯೋದು. ಹಾಗಾಗಿ ನಾವು ನನ್ನ ಮಕ್ಕಳು ಹೊರ ಮನೆಗೆ ಹೋಗಿ ಮನೆ ಹೊರಗಡೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತಂದರು. ಹಾಗಾಗಿ ನಾವು ಡಾಬಾಕ್ಕೆ ಹೋಗಿದ್ವಿ. ಇದು ನಮ್ಮೂರಲ್ಲಿರೋಂಥ ನಂದಿ ಡಾಬಾ ಅಂತ ಹೇಳಿಬಿಟ್ಟಿದ್ದು. ತುಂಬ ಚೆನ್ನಾಗಿದೆ ಡಾಬಾ ಇದು. ಊಟ ಎಲ್ಲ ಮುಗಿಸಿದ್ವಿ, ಚೆನ್ನಾಗಿದೆ ಡಾಬಾ ಇದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends, thank you.